ನಮಸ್ಕಾರ ಸ್ನೇಹಿತರೆ, Vanaja vaahiniಗೆ ನಿಮಗೆಲ್ಲ ಸ್ವಾಗತ. ನಾನಿವತ್ತು ಆನ್ಲೈನಲ್ಲಿ ಒಂದು ಶಾಂಪು ಮತ್ತು ಕಂಡೀಷ್ನರ್ನ ತರಿಸಿದ್ದೀನಿ, ಬಿ ಬ್ಲಂಟ್ ಅಂತೇಳಿ. ಇದು ತುಂಬ ಯೂಸ್ ಆಗಿದೆ ನಮಗೆ. ನೋಡಿ, ಅದನ್ನೇ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ. ಎರಡನೇ ಸಾರಿ ತರಿಸ್ತಾ ಇರೋದು ನಾನು ಒಂದು ಕಂಡೀಷ್ನರ್ ಮತ್ತು ಶಾಂಪು ಬಿ ಬ್ಲಂಟ್ ಅಂತೇಳಿ. ಡ್ಯಾಂಡ್ರಫ್ಗೆ ತುಂಬ ಯೂಸ್ ಆಗಿದೆ ಇದು. ನನ್ನ ಮಗಳು ಹಾಸ್ಟೆಲಲ್ಲಿ ಇರ್ತಾಳಲ್ವ, ಅವಳಿಗೆ ತುಂಬ ಡ್ಯಾಂಡ್ರಫ್ ಆಗಿಬಿಟ್ಟಿತ್ತು. ಯಾರೋ ಹೀಗೆ ಹೇಳಿದರು ಅಂತೇಳಿ ಟ್ರೈ ಮಾಡೋಣ ಅಂತೇಳಿ ತರಿಸಿದ್ದೆ. ನೋಡಿ, ಇದು ಕಂಡೀಷ್ನರ್, ಇದು ಬಿ ಬ್ಲಂಟ್ ಅಂತೇಳಿ. ಶಾಂಪೂ ಇದರಲ್ಲಿದೆ. ಡ್ಯಾಂಡ್ರಫಿಂದಾಗಿ ನನ್ನ ಮಗಳು ತುಂಬ ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ಲು. ಪಿಂಪಲ್ಸು, ಹೇರ್ ಫಾಲು ಇದೆಲ್ಲ ಆಗ್ತಾಯಿತ್ತು. ನೋಡಿ, ಇದು shampoo, anti dandruff shampoo Be Blunt. ಈ ಶಾಂಪು ಮತ್ತು ಕಂಡೀಷ್ನರ್ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನ್ನ ಮಗಳಿಗೆ ಡ್ಯಾಂಡ್ರಫ್ ಪೂರ್ತಿ ಕಡಿಮೆ ಆಗಿದೆ. ತುಂಬ ಹೇರ್ ಫಾಲ್ ಆಗ್ತಾಯಿತ್ತು ಮೊದಲೆಲ್ಲ, ಈಗ ಹೇರ್ ಫಾಲು ಕೂಡ ತುಂಬ ಕಡಿಮೆ ಆಗಿದೆ. ಪಿಂಪಲ್ಸ್ ಕಡಿಮೆ ಆಗಿದೆ ಮುಖದ ಮೇಲಿಂದು. ರೇಟು ಕೂಡ ಏನು ತುಂಬ ಜಾಸ್ತಿ ಅಲ್ಲ, ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಬಾಟ್ಲು. ಈ ಶಾಂಪೂ ಯೂಸ್ ಮಾಡಿದ ಮೇಲೆ ಕಂಡೀಷ್ನರ್ ಯೂಸ್ ಮಾಡೋದ್ರಿಂದ ಕೂದಲು ತುಂಬ ಸ್ಮೂತ್ ಮತ್ತು ಶೈನಿಯಾಗಿ ಕಾಣಿಸ್ತವು. ಸ್ಮೆಲ್ಲು ಕೂಡ ತುಂಬ ಚೆನ್ನಾಗಿದೆ. ಈ ರೇಟು ಕೂಡ ತುಂಬ ಏನು ಜಾಸ್ತಿ ಏನು ಅನಿಸಲ್ಲ. ಎರಡು ಬಾಟ್ಲು ತರ್ಸೋಕ್ಕೆ ರೇಟ್ ಜಾಸ್ತಿ ಆಯಿತು ಅನಿಸಿದ್ರೆ ಬರೀ ಶಾಂಪು ಕೂಡ ಯೂಸ್ ಮಾಡ್ಬೋದು. ಇದಕ್ಕೂ ಕೂಡ ಒಳ್ಳೆ ರಿಸಲ್ಟ್ ಇದೆ. ಆದರೆ ಕಂಡೀಷ್ನರ್ ಯೂಸ್ ಮಾಡೋದ್ರಿಂದ ಕೂದಲು ತುಂಬ ಸ್ಮೂತ್ ಮತ್ತು ಸಿಲ್ಕಿ ಆಗಿರುತ್ತೆ. ಬಿ ಬ್ಲಂಟ್ ಕಂಪ್ನಿ ಇದೇನೆ ಬೇರೆ ಬೇರೆ ಹೇರ್ ಪ್ರಾಬ್ಲಮ್ಸಿಗೆ ಬೇಕಾಗುವಂಥ ಶಾಂಪುಗಳು ಸಿಗುತ್ತೆ. ಡ್ರೈ ಹೇರ್ಗೆ ಮತ್ತು ಹೇರ್ ಫಾಲ್ಗೆ ಅಂತೇಳಿನೇ ಬೇರೆ ಬೇರೆ ಶಾಂಪುಗಳಿದ್ದಾವೆ. ಇದು ಡ್ಯಾಂಡ್ರಫಿಗೆ ಮಾತ್ರ. ಆದರೂ ಕೂಡ ಹೇರ್ ಫಾಲು ಕಡಿಮೆ ಆಗಿದೆ. ಡ್ಯಾಂಡ್ರಫ್ ಕಡಿಮೆ ಆದ ತಕ್ಷಣ ಹೇರ್ ಫಾಲು ಕೂಡ ಕಡಿಮೆ ಆಗ್ತಾ ಬಂತು. ನಿಮ್ಮಲ್ಲಿ ಯಾರಿಗಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಖಂಡಿತ ಈ ಶಾಂಪು ಮತ್ತು ಕಂಡೀಷ್ನರ ಯೂಸ್ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ರೆಗ್ಯುಲರಾಗಿ ನಾವು ಬೇರೆ ಶಾಂಪುಗಳನ್ನ ಯಾವ ರೀತಿ ಯೂಸ್ ಮಾಡ್ತೇವೋ ಅದೇ ಥರನೇ ಇದನ್ನು ಯೂಸ್ ಮಾಡಬೇಕು. ಈ ಶಾಂಪು ಯೂಸ್ ಮಾಡೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಮತ್ತು ಎಲ್ಲ ಥರದ ಹೇರ್ ಟೈಪ್ಗೂ ಸೂಟ್ ಆಗುತ್ತೆ. ಶಾಂಪು ಮಾಡಿದ ಮೇಲೆ ಕಂಡೀಷ್ನರ್ ಹಚ್ಚಿ ಮೂರು ನಿಮಿಷ ಆದಮೇಲೆ ವಾಶ್ ಮಾಡಬೇಕು. ಈ ಶಾಂಪು ಮೇಲೆ ನೀವು ಇನ್ವೆಸ್ಟ್ ಮಾಡೋದ್ರಿಂದ ಯಾವುದೇ ರಿಗ್ರೆಟ್ ಇರೋಂಗಿಲ್ಲ, ತುಂಬ ಯೂಸ್ಫುಲ್ ಆಗಿದೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಯಾರಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ.